What a wonderful time, ma'am. First of all, welcome to you. ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ. ಅದರ ಸೀಕ್ರೆಟ್ ಏನು?
ಎಲ್ರಿಗೂ ನಮಸ್ಕಾರ. ನಾನು ಬ್ಯೂಟಿ ಸೀಕ್ರೆಟ್ ಹೇಳಿದ್ರಾ? ಇಲ್ಲಿ ಯಾರೋ ಆನ್ಸರ್ ಮಾಡಿದ್ರಲ್ಲ.
Yash Yash.
ಹೌದು, ಎಲ್ಲರೂ ಕೊಡುವಂಥ ಪ್ರೀತಿ ಆ್ಯಂಡ್ ಆ ಕಾನ್ಫಿಡೆನ್ಸ್ ಕೊಡುತ್ತಲ್ಲ ಈ ನಿಮ್ಮ ಪ್ರೀತಿ, I can feel it. So that is the beauty, that is the beauty and the secret.
That is so beautiful, ma'am. ತುಂಬಾ ಖುಷಿ ಆಯ್ತು ಕೇಳಿದ್ದಕ್ಕೆ. ಅಂಡ್ ನೀವು ಚಿಕ್ಕವಾಗಿಂದ ಜೆವೆಲ್ರಿ ಅಂದ್ರೆ ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ಜೆವೆಲ್ರಿ, ಬಟ್ಟೆ ಅನ್ನೋದೇ ಮೇನ್ ಇಂಪಾರ್ಟೆಂಟು. ಸೊ ಚಿಕ್ಕವಾಗಿಂದ ನಿಮಗೆ what was your favourite jewellery?
ನನಗೆ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ, ಕಿವಿ ಓಲೆ ತುಂಬ ಇಷ್ಟ.
Oh wow.
ಆ್ಯಂಡ್ ಹಾಯ್ ಮಾ, ನಮಸ್ತೆ, ಚೆನ್ನಾಗಿದ್ದೀರಾ? ಆ್ಯಂಡ್ ಮಲ್ಲೇಶ್ವರಂ ನಮ್ಮ ಏರಿಯಾ, ನಾನು ಹುಟ್ಟಿದ ಬೆಳೆದಿದ್ದ ಏರಿಯಾ ಇದು. ಸೊ ನನ್ನ ಇಡೀ ಪ್ರಪಂಚ ಇರೋ ಏರಿಯಾ ಇದು. ನನ್ನ ಸ್ಕೂಲ್ ಆಗಲಿ, ನಾನು ಶಾಪಿಂಗ್ ಅಂತ ಇದೇ ರೋಡಿಗೆ ಬರ್ತಾ ಇದ್ದೆ. ಸೊ ಎವ್ರಿಥಿಂಗ್, ನನ್ನ ಫ್ರೆಂಡ್ಸ್ ಆಗಲಿ, ಎವ್ರಿಥಿಂಗ್, ನನ್ನ ಡಾನ್ಸ್ ಕ್ಲಾಸ್ ಅಥವಾ ಏನೆಲ್ಲ ನೀವು you name it, it was here. So ನನ್ನ ಪ್ರಪಂಚ. ಸೊ ನಂಗೆ ತುಂಬ ಖುಷಿ ಆಗ್ತಿದೆ ದಟ್ ಈ ಏರಿಯಾದಲ್ಲಿ ರೀಗಲ್ ಜುವೆಲ್ಲರ್ಸ್ ಒಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ, ಒಂದು ಬ್ಯೂಟಿಫುಲ್ ಆಗಿ ಶೋರೂಮ್ ಓಪನ್ ಮಾಡಿದ್ದಾರೆ ಅಂತ. ಸೊ ನಮಗೆ ಶಾಪಿಂಗ್, ಜ್ಯುವೆಲ್ರಿ ಶಾಪಿಂಗ್ ನೀವು ಹೇಳ್ದಂಗೆ ಇನ್ನೂ ಅಷ್ಟು ಸುಲಭ ಆಗುತ್ತೆ. So that's the I am very happy about that.
Akshaya Tritiya ಬೇರೆ ಹತ್ರ ಬರ್ತಾ ಇದೆ. ಎಲ್ಲರೂ ಇವಾಗ ಬಂಗಾರ ಕೊಂಡ್ಕೊಳ್ಳೋದಕ್ಕೆ ತುಂಬಾ ಈಗರ್ ಆಗಿರ್ತಾರೆ. ಅಂಡ್ ನಿಮ್ಮ ನೆಕ್ಸ್ಟ್ ಲಿಸ್ಟ್ ಅಲ್ಲಿ, ಬಕೆಟ್ ಲಿಸ್ಟ್ ಅಲ್ಲಿ ಏನಿದೆ ಅಕ್ಷಯ ತೃತೀಯಗೆ?
ಆಕ್ಚುಲಿ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು, ಬಂಗಾರದ ಪ್ರೈಸಸ್ ತುಂಬ ಜಾಸ್ತಿ ಆಗ್ತಿದೆ. ಸೊ ಈಗ ಅಕ್ಷಯ ತೃತೀಯ ಬರ್ತಿದೆ, ಹಬ್ಬಗಳು ಬರ್ತಿದೆ, ನಾವು ಒಡವೆಗಳಂತೂ ತಗೊಳ್ಳೋದು ಗ್ಯಾರಂಟಿ, ಅದಕ್ಕೆ no compromise. But Regal Jewellers, that is the beauty of it. Prices ನೀವು ಡೆಫಿನೆಟ್ಲಿ ಚೆಕ್ಔಟ್ ಮಾಡಿ. ನಮಗೆ it is not going to be a hole in the pocket, of course. ನಿಮಗೆ ತುಂಬ comfortable and a beautiful experience ಕೊಡ್ತಾರೆ, I think this Regal Jewellers.
ಹೌದು ಮ್ಯಾಮ್, ಹೌದು. ಅಂದ್ರೆ ನೀವು ಎಲ್ಲ ಫ್ಲೋರಿಗೆ ಎಲ್ಲ ಜ್ಯುವೆಲ್ರಿ ಕಲೆಕ್ಷನ್ಸ್ ಎಲ್ಲ.